ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಇವಾಗ ಗಾಡಿ ಟೈಮ್ ಬಂದ್ಬಿಟ್ಟು ಎರಡೂವರೆ ಮಧ್ಯಾಹ್ನ, ಅಂದರೆ ರಾತ್ರಿ ಎರಡು ಗಂಟೆ. ನೋಡಿ, ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ಒಂದು ಗಾಡಿ ಬಂದಿದೆ, ಪಣಜಿ ಟು ಬೆಟಗೇರಿ. ವೈ ಬಂದ್ಬಿಟ್ಟು Hubballi, Gadag, Betageri. B S three operate ಮಾಡ್ತಿರೋ ಗಾಡಿ, ಬೆಟಗೇರಿ ಡಿಪೋ ಅವರು. ನೋಡಿ, ಅಲ್ಲಿ ಹೊಂಟಿದ್ದೆಲ್ಲ B S six Raichur Bhatkal ಅದು ಗಾಡಿ. ಇದು ಬಂದ್ಬಿಟ್ಟು ಪಣಜಿ ಟು ಮುಂಡರಗಿ, ಬಂದ್ಬಿಟ್ಟು ಪೋಂಡಾ, ಹುಬ್ಬಳ್ಳಿ, ಲಕ್ಷ್ಮೇಶ್ವರ, ಮುಂಡ್ರಿಗಿ. ಮುಂಡ್ರಿಗಿ ಡಿಪೋ ಆಪ್ರೇಟ್ ಮಾಡ್ತಿರೋದು. ಎರಡು ಹೋಯ್ತಲ್ಲ, B S six Raichur Bhatkal. ನೋಡಿ, Rajakota express Sedam to Dandeli. Y ಬಂದ್ಬಿಟ್ಟು ಕಲಬುರಗಿ, ಜೇವರ್ಗಿ, ಶಹಾಪುರ್, ಸುರಪುರ್, ಲಿಂಗಸೂರು, ಮುದುಗಲ್, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಧಾರವಾಡ, ಹಳಿಯಾಳ, ದಾಂಡೇಲಿ. ಸೇಡಂ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇಲ್ಲೆಲ್ಲ ಕಾಣಿಸ್ತಿದ್ದು ಹಾಟಿಂಗ್ ಬಸ್ಸಸ್ ಎಷ್ಟಿದೆ ನೋಡಿ ಗೈಸ್, ಹಾಟಿಂಗ್ ಬಸ್ಸಸ್ ಅಲ್ಲಿ. ನೋಡಿ, ಇದೊಂದು ಬಂದಿದೆ Bengaluru to sorry Mangaluru to Guledagudda. Y ಬಂದ್ಬಿಟ್ಟು ಉಡುಪಿ, ಶಿರಸಿ, ಹುಬ್ಬಳ್ಳಿ, ಬಾದಾಮಿ, ಗುಳೇದಗುಡ್ಡ. ಈ ಬಸ್ಸು ಮಂಗಳೂರು ಟು ಮುದ್ದೇಬಿಹಾಳು. ವಾಯ್ ಬಂದ್ಬಿಟ್ಟು ಉಡುಪಿ, ಹುಬ್ಬಳ್ಳಿ, ಕುಂದಾಪುರ, ಬಾಗಲಕೋಟೆ, ಮುದ್ದೇಬಿಹಾಳು. ನೋಡಿ, ಇವೆಲ್ಲ ಹಾಟಿಂಗ್ ಬಸ್ಸಸ್. ಗೋಕಾಕ್ ಟು ಹುಬ್ಬಳ್ಳಿ ಬೋರ್ಡ್ ತೆಗೆದಿದ್ದಾರೆ, ಗೋಕಾಕ್ ಡಿಪೋ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಬೀಳಗಿ ಡಿಪೋ, ಬೀಳಗಿ ಇರ್ಬೋದು, ಬೀಳಗಿ ಹುಬ್ಬಳ್ಳಿನೇ ಇರ್ಬೋದು, ಇಲ್ಲ ಬಿಜಾಪುರ ಹುಬ್ಬಳ್ಳಿ ಇರ್ಬೋದು ಗಾಡಿ. ಸಿಂದಗಿ ಡಿಪೋದ ಗಾಡಿ ಕಾಣಿಸ್ತಿದೆ, Sindagi B S three sorry B S four ಗಾಡಿ. ನೋಡಿ, ಇಲ್ಲಿ ಹಾಟಿಂಗ್ ಬಸ್ಸಸ್ಗಳು ಸಾಕಷ್ಟು ಇದಾವೆ ಗೈಸ್. ನೋಡಿ, ಭಟ್ಕಳ ಬಿ ಎಸ್ ತ್ರೀ ಗಾಡಿ.
ಭಟ್ಕಳ ಟು ಹುಬ್ಬಳ್ಳಿ. ನೋಡಿ, ಇದು ಬಂದ್ಬಿಟ್ಟು ಬೆಂಗಳೂರು ಟು ಹುಬ್ಬಳ್ಳಿ ಸಿರಾ ಡಿಪೋ ಅವ್ರು ಆಪರೇಟ್ ಮಾಡ್ತಾರೆ ಗಾಡಿ. ವಾಯ ಬಂದ್ಬಿಟ್ಟು ಸಿರಾ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ. ನೋಡಿ, ಇದು ಬಂದ್ಬಿಟ್ಟು ಧರ್ಮಸ್ಥಳ ಟು ಹುಬ್ಬಳ್ಳಿ ಗಾಡಿ. ವಾಯ ಬಂದ್ಬಿಟ್ಟು ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹಾವೇರಿ, ಹುಬ್ಬಳ್ಳಿ. ನೋಡಿ, ಅಲ್ಲೊಂದು ಗಾಡಿ ಬಂತು, ಇದೆಷ್ಟು ಗಾಡಿ ಇವಾಗ ನೋಡೋಣ ಬನ್ನಿ ಎಸ್. ಅದನ್ನು ಇಲ್ಲ ಆಟಿಂಗ್ ಅದ ಸಸ್ಸ ಜಾಸ್ತಿ ಇದೆ ಗೈಸ್. ನೋಡಿ, ಇದು ಬಂದ್ಬಿಟ್ಟು ಕಾರವಾರ ಡಿಪೋ. ಇದು ಕೆ ಇಪ್ಪತ್ತೊಂದು ಎಫ್ ಹದಿನಾರು ಇಪ್ಪತ್ತೊಂದು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಸಾಗರ ಟು ಹುಬ್ಬಳ್ಳಿ ಯಲ್ಲಾಪುರ ಡಿಪೋ ಅವರು ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಕಾಣಿಸ್ತಿದ್ಯಾ? ಸಾಗರ ಟು ಹುಬ್ಬಳ್ಳಿ. ವಾಯ್ ಬಂದ್ಬಿಟ್ಟು ಶಿರಸಿ, ಸಿದ್ದಾಪುರ್ ಆ ರೂಟಲ್ಲಿ ಬರುತ್ತೆ ಎಸ್ ಗಾಡಿ. ನೈಟ್ ಆಗಿದೆ ಅಲ್ಲ ಇವಾಗ, ಸ್ವಲ್ಪ ಕ್ಲಿಯರಿಟಿ ಇಲ್ಲ ಜಾಸ್ತಿ. ನೋಡಿ, ಇದು ಬಂದ್ಬಿಟ್ಟು ಯಾವ ಡಿಪೋ ಗುರು? ಇದು ಬೆಟಗೇರಿ ಡಿಪೋ ಎಸ್. ಇದು ಆಯ್ಚ ಸಾರಿ ಆಜಾದ್ ಬುಲೆಟ್ ಗಾಡಿ, ಬಿ ಎಸ್ ಫೋರ್. ನನಗೆ ಲೈಕ್ ಲೈಕ್ ಇರೋ ಗಾಡಿ ಇದೆ ಒಂದೇ ಇವಾಗ. ನೋಡಿ, ಹಾನಗಲ್ ಟು ಹುಬ್ಬಳ್ಳಿ. ವಾಯ್ ಬಂದ್ಬಿಟ್ಟು ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ ಅಂತೆ ಕಾಣಿಸ್ತಿದ್ಯಾ? ನೋಡಿ, ಇದನ್ನು ಧರ್ಮಸ್ಥಳ ಡಿಪೋ, ಬಿ ಎಸ್ ಸಿಕ್ಸ್ ಗಾಡಿ. ಯಪ್ಪ, ಎಷ್ಟಿದೆ ಗುರು ಹುಬ್ಳಿ ಟು ಧರ್ಮಸ್ಥಳ ಗಾಡಿ. ಧರ್ಮಸ್ಥಳ ಇದನ್ನು ಡಿಪೋ. ಅದು ಬಂದ್ಬಿಟ್ಟು ಅಲ್ಲಿ ಕಾಣಿಸ್ತಿದೆಯಲ್ಲ ಅಶ್ವಮೇಧ, ಹಾಂ ಸಾರಿ, ಈ ಗಾಡಿ ಕಾಣಿಸ್ತಿದೆಯಲ್ಲ ಅದನ್ನು ಬೆಂಗ್ಳೂರು ಹುಬ್ಬಳ್ಳಿ ಟು ಧರ್ಮಸ್ಥಳನೇ. ನೋಡಿ, ಇದು ರೂಟ್ ಚೇಂಜು. ಧರ್ಮಸ್ಥಳ ವಾಯ ಬಂದ್ಬಿಟ್ಟು ಉಡುಪಿ, ಕುಂದಾಪುರ, ಭಟ್ಕಳ, ಅಂಕೋಲ, ಹೊನ್ನಾವರ, ಕುಮಟಾ, ಯಲ್ಲಾಪುರ, ಹುಬ್ಬಳ್ಳಿ. ಈ ರೂಟ್ ಚೇಂಜು, ಆ ರೂಟ್ ಚೇಂಜ್ ಗುರು. ಇದು ಬಂದ್ಬಿಟ್ಟು ಅಶ್ವಮೇಧ ಗಾಡಿ, ಹಾಂ ದಾವಣಗೆರೆ ಡಿವಿಷನ್ ಗಾಡಿ. ಯಾವ ಡಿಪೋ ಅಂತ ಮೆನ್ಷನ್ ಮಾಡಿಲ್ಲ. ಕೆ ಹದಿನೇಳು ಎಫ್ ಎರಡು ಸಾವಿರದ ಅರವತ್ತೈದು. ನೋಡಿ, ಇದನ್ನು ಧರ್ಮಸ್ಥಳ ಡಿಪೋ ಗುರು. ಯಪ್ಪ, ಎಷ್ಟಿದೆ ಗುರು ಧರ್ಮಸ್ಥಳಕ್ಕೆ ಗಾಡಿಗಳು. ನೋಡಿ, ಇವಾಗ ಇದು ಮೂರನೇ ಗಾಡಿ. ನೋಡಿ ಯಪ್ಪ, ಇದನ್ನು ಧರ್ಮಸ್ಥಳ ಗಾಡಿನೇ. ನೋಡಿ ಗುರು, ಏನು ಫ್ರೀ ಇದಾವೆ ಗಾಡಿಗಳು. ನಾಲ್ಕನೇ ಗಾಡಿ ಇದು ಧರ್ಮಸ್ಥಳ ಹುಬ್ಬಳ್ಳಿ. ಇವಾಗ ಬಂದ್ಬಿಟ್ಟು ಚಿಕ್ಕಮಗಳೂರು, ಕಡೂರು, ಶಿವಮೊಗ್ಗ, ಶಿಗ್ಗಾವಿ, ಹಾನಗಲ್, ಬಂಕಾಪುರ್, ಹುಬ್ಬಳ್ಳಿ. ಇದು ರೂಟ್ ಚೇಂಜ್. ಒಟ್ಟು ನಾಲ್ಕು ರೂಟ್ನಲ್ಲಿ ಬರ್ತವೆ ಗಾಡಿಗಳು. ನೋಡಿ, ಇದು ಬಂದ್ಬಿಟ್ಟು Kurugodu depot, Kurugodu Ballari, sorry Kurugodu to Hubballi.
ನೋಡಿ, ಇದು ಬಂದ್ಬಿಟ್ಟು ಉಡುಪಿ ಡಿಪೋ, ಉಡುಪಿ ಟು ಹುಬ್ಬಳ್ಳಿ. ನೋಡಿ, ಇದು ಬಂದ್ಬಿಟ್ಟು ಬೀಳಗಿ ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ. ಬಿಜಾಪುರ ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಕೋಲಾರ, ಬೀಳಗಿ, ಕಿರೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ. ಬೀಳಗಿ ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಜಸ್ಟ್ ಬಂತು ಇವಾಗ ಗಾಡಿ ಇದು. ಸ್ಪೆಷಲ್ ಗಾಡಿ ಇರ್ಬೋದು, ಸ್ಟಿಕ್ಕರಿಂಗ್ ಹಾಕಿದ್ದಾರೆ. ಹೌದು, ಜಾತ್ರಾ ವಿಶೇಷ ವಾಹನ ಅಂತೆ. ಇಲ್ಲಿಂದ ಬಂದಿರೋದು ಗುರು ಗಾಡಿ ಇದು. ಕಾಣಿಸ್ತಿದೆ ಜಾತ್ರಾ ವಿಶೇಷ ವಾಹನ. ಅಂದರೆ ಇವಾಗ ಪಂಡ್ರಾಪುರಲ್ಲಿ ಜಾತ್ರೆ ಆಗ್ತದೆ, ಅಲ್ಲಿದ್ದ ಇರ್ಬೋದು ಗಾಡಿ. ನೋಡಿ, ಇದು ಕಲಬುರ್ಗಿ ಟು ಹುಬ್ಬಳ್ಳಿ. ವಾಯ್ ಬಂದ್ಬಿಟ್ಟು ಶಹಾಪುರ, ಸುರಪುರ, ಲಿಂಗಸುಗೂರು, ಮುದ್ಗಲ್, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ. ನೋಡಿ, ಲಿಂಗಸೂರು ಡಿಪೋದ ಒಂದು ಗಾಡಿ ಬಂದಿದೆ ನೋಡಿ. ಎಸ್, ಲಿಂಗಸೂರು ಟು ಹುಬ್ಬಳ್ಳಿ. ವಾಯ್ ಬಂದ್ಬಿಟ್ಟು ಮುದ್ಗಲ್ಲು, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ. ಕೆ ಮೂವತ್ತಾರು ಎಫ್ ಹದಿನಾರು ಐವತ್ತು ಗಾಡಿ ನಂಬರ್ ಬಂದ್ಬಿಟ್ಟು ಲಿಂಗಸೂರು ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ, ಬಿ ಎಸ್ ಸಿಕ್ಸ್. ಗಾಡಿ ಹೊಂಟಿದೆ ರಾಜಕೂಟ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಮಾಡ್ತಿರೋ ಗಾಡಿ ಇದು. ನೋಡಿ, ಇದು ಬಂದ್ಬಿಟ್ಟು Hosapete depot, B S six back door. Hosapete Hubballi ಇರ್ಬೋದು ಗಾಡಿ, ಬೋರ್ಡ್ ಇಲ್ಲ ಇವಾಗ. ಕೆ ಮೂವತ್ತೈದು ಎಫ್ ಐನೂರ ಒಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಒಂದು ಪುತ್ತೂರು ಬಂದಿದೆ, ಪುತ್ತೂರು ಹುಬ್ಬಳ್ಳಿ. ಯಾವ ರೂಟಲ್ಲಿ ಬರ್ತದೆ ಗುರು ಇದು ಗಾಡಿ? ಕೆ ಇಪ್ಪತ್ತೊಂದು ಎಫ್ ಎರಡುನೂರ ಐವತ್ತ ಎರಡು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, K R Nagar, K R Nagar to Hubballi. ಬಂದ್ಬಿಟ್ಟು ಮೈಸೂರು, ಸಿ ಆರ್ ಪೇಟೆ, ಅರಸಿ ಅರಸೀಕೆರೆ, ಶಿವಮೊಗ್ಗ, ಹರಿಹರ, ಹಾವೇರಿ. K R Nagar depot ಅವರು ಅಪ್ಲೋಡ್ ಮಾಡ್ತಾರೆ ಗಾಡಿ. ನೋಡಿ, ಇದು ಕೆ ಆರ್ ನಗರ ಇದು ಗಾಡಿ. ಇದು ಬಂದ್ಬಿಟ್ಟು ಮೈಸೂರು ಗ್ರಾಮಾಂತರ ಒಂದನೇ ಘಟಕ. ಇದು ಮೈಸೂರು ಹುಬ್ಬಳ್ಳಿ, ಇದು ಕೆ ಆರ್ ನಗರ ಹುಬ್ಬಳ್ಳಿ. ಸಾಕಷ್ಟು ಇದೆ ನೋಡಿ ಜನ. ನೋಡಿ ಗಾಡಿ ರೂಟ್ ಟೈಮಿಗೆ. ಇವಾಗ ನೋಡಿ, ಟೈಮ್ ಎಷ್ಟು ಗಂಟೆ ಆಗಿದೆ ಅಂದರೆ ಒಂದು ಎರಡೂವರೆ ರಾತ್ರಿ. ನೋಡಿ, ಜನ ಎಷ್ಟಿದ್ದಾರೆ ನೋಡಿ ಹುಬ್ಬಳ್ಳಿಯಲ್ಲಿ.
ನೋಡಿ, ಇದು ಬಂದ್ಬಿಟ್ಟು ಚಿಂತಾಮಣಿ ಟು ಹುಬ್ಬಳ್ಳಿ, ವೈ ಬಂದ್ಬಿಟ್ಟು ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಚಿಕ್ಕಬಳ್ಳಾಪುರ ಡಿವಿಷನ್, ಚಿಂತಾಮಣಿ ಡಿಪೋ ಅವರು ಅಪ್ಪ ಮಾಡ್ತಿರೋ ಗಾಡಿ. ಕೆ ಎಸ್ ಆರ್ ಟಿ C ಗಾಡಿನೇ ಜಾಸ್ತಿ ಇದೆ ಗುರು ಇಲ್ಲಿ ಆಲ್ಮೋಸ್ಟ್ ಅಂದರೆ. ನೋಡಿ, ಇದು ಬಂದ್ಬಿಟ್ಟು ಯಾವ ಡಿಪೋ ಗುರು? ಅಶ್ವಮೇಧ ಶ್ರೀನಿವಾಸಪುರ ಡಿಪೋ, ಶ್ರೀನಿವಾಸಪುರ ಹುಬ್ಬಳ್ಳಿ. ನೋಡಿ, ಚಿಂತಾಮಣಿ ಹುಬ್ಬಳ್ಳಿ ಎರಡು ಗಾಡಿಗಳು. ಇಲ್ಲೊಂದು ನೋಡಿದ್ರಪ್ಪ ಚಿಂತಾಮಣಿ, ಇದೊಂದು ಚಿಂತಾಮಣಿ ಹುಬ್ಬಳ್ಳಿ. ನೋಡಿ, ಮೊದಲು ಇದು ದೇವದುರ್ಗ ಹೋಗ್ತಿತ್ತು ಅನಿಸುತ್ತೆ. ಚಿತ್ರ ಚಿಂತಾಮಣಿ ಟು ದೇವದುರ್ಗ. ನೋಡಿ, ಶಿಡ್ಲಘಟ್ಟ ಟು ಹುಬ್ಬಳ್ಳಿ, ವೈ ಬಂದ್ಬಿಟ್ಟು ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ. ಬಾಗೇಪಲ್ಲಿ ಡಿಪೋ ಇದು ಗಾಡಿ. ಬಾಗೇಪಲ್ಲಿ ಟು ಹುಬ್ಬಳ್ಳಿ, ವೈ ಬಂದ್ಬಿಟ್ಟು ಬೆಂಗಳೂರು, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಹುಬ್ಬಳ್ಳಿ. ಟಾಟಾ ಗಾಡಿ ಶಿಡ್ಲಘಟ್ಟ ಡಿಪೋ ಅವರು ಮಾಡ್ತಾರೆ ಗಾಡಿ. ನೋಡಿ ಗುರು, ಎಷ್ಟಿದಾವೆ ಗಾಡಿಗಳು ಗಾಡಿಗಳು ಇಲ್ಲಿ. ಅಂದರೆ ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ ಬಸ್ ಸ್ಟ್ಯಾಂಡ್ ಕಟ್ಟೋದು. ಇವಾಗೆಲ್ಲ ವರ್ಕ್ ನಡೆದಿದೆ. ಅಂದರೆ ಅವಾಗೆಲ್ಲ ಇಲ್ಲೆಲ್ಲ ಗಲೀಜಿತ್ತು ಜಾಸ್ತಿ, ಇವಾಗೆಲ್ಲ ಪಾರ್ಕಿಂಗ್ ಮಾಡಿದ್ದಾನೆ ಇವಾಗೆಲ್ಲ. ಇಲ್ಲಲ್ಲಿ ಇಲ್ಲೆಲ್ಲ ಪಾರ್ಕಿಂಗ್ ಇದ್ದಿಲ್ಲ ಮೊದಲು. ನೋಡಿ ಅಪ್ಪ, ಕೆ ಆರ್ ನಗರ ಎರಡು ಗಾಡಿಗಳ. ಮೈಸೂರು ಟು ಹುಬ್ಬಳ್ಳಿ, ವೈ ಬಂದ್ಬಿಟ್ಟು ಸಿ ಆರ್ ಪೇಟೆ, ಅರಸೀಕೆರೆ, ಶಿವಮೊಗ್ಗ, ಹರಿಹರ, ಹಾವೇರಿ, ಹುಬ್ಬಳ್ಳಿ. ಎರಡು ಗಾಡಿಗಳು ಗುರು ಇವಾಗ K R Nagar. K zero ಒಂಬತ್ತು ಎಫ್ ಐವತ್ತ್ಮೂರು ಇಪ್ಪತ್ತೊಂಬತ್ತು ಗಾಡಿ ನಂಬರ್ ಬಂದುಬಿಟ್ಟು. ಎಷ್ಟು ಗಾಡಿಗಳು ಗುರು ಇಲ್ಲೆಲ್ಲ ನೋಡಿ. ಈ ಲೈನಿಂದ ಹಿಡ್ಕೊಂಡು ಆ ಲೈನ್ ಎಂಡ್ ಆಗೋ ಮಟನೂ K S R T C ಗಾಡಿಗಳೇ. ಮತ್ತೆ ಈ ಲೈನಿಂದ ಹಿಡ್ಕೊಂಡು ಅಲ್ಲಿನ K S R T C ಗಾಡಿಗಳೇ ಜಾಸ್ತಿ ಜಾಸ್ತಿ ಇದ್ದಾವೆ.